ಹಲೋ ನಮಸ್ತೆ, welcome back to our channel. ನಾನು ಇವಾಗ ಇವತ್ತು ನಿಮ್ಗೆ ಗೊತ್ತಿದ್ದ ವಿಷಯನೇ ಮಾತಾಡ್ತೀನಿ. ಆಲ್ಮೋಸ್ಟ್ ಎಲ್ಲ ಟೈಲರ್ಗೂ ಗೊತ್ತಿರುತ್ತೆ ಈ ವಿಷಯ ಬಗ್ಗೆ. ಅದು ಯಾವುದಪ್ಪ ಅಂತಂದರೆ, ಕಸ್ಟಮರ್ ನಮ್ಮ ಹತ್ರ ಯಾವ ಥರ ಕಸ್ಟಮರ್ ಬರ್ತಾರೆ ಅನ್ನೋದು ನೀವು ಅನ್ಕೋಬೋದು, ಒಂದು motivational video ಅನ್ಕೋಬೋದು, ಇಲ್ಲಾಂದರೆ ನನಗೆ ತಿಳಿದಿದ್ದು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನನಗೇನು ಜಾಸ್ತಿ ಗೊತ್ತಿಲ್ಲ, ಬಟ್ ಗೊತ್ತಿದ್ದಲ್ಲಿಗೆ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಅದು ಯಾವ ವಿಷಯ ಅಂದರೆ, ಇವಾಗ ನಮ್ಮ ಹತ್ರ ಕಸ್ಟಮರ್ಸ್ ಬರ್ತಾ ಇರ್ತಾರೆ. ಯಾವ ಥರ ಕಸ್ಟಮರ್ ಬರ್ತಾ ಇರ್ತಾರೆ ಅಂದರೆ, ರೆಗ್ಯು ನಾವು ಇಷ್ಟು ದಿನದಿಂದ ಇಷ್ಟು ವರ್ಷದಿಂದ ನಾವು ವರ್ಕ್ ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಹತ್ರ ರೆಗ್ಯುಲರ್ ಕಸ್ಟಮರ್ ಇರ್ತಾರೆ. ಕೆಲವೊಂದು ಜನ ರೆಗ್ಯುಲರ್ ರೆಗ್ಯುಲರ್ ಕಸ್ಟಮರೇ ಇರ್ತಾರೆ. ಆಮೇಲೆ ಕೆಲವೊಂದು ಜನ ಅವಾಗವಾಗ ಬಂದೋಗೋ ಕಸ್ಟಮರ್ಸ್ನೂ ಇರ್ತಾರೆ. ಯಾಕಂದರೆ ರೆಗ್ಯುಲರ್ ಬಂದಿರೋರು ಯಾವಾಗಲೂ ಫಿಕ್ಸು. ಕೆಲವೊಂದು ಕಸ್ಟಮರ್ಸ್ ಆದರೆ ಹತ್ತು ವರ್ಷ ಹನ್ನೆರಡು ವರ್ಷ ಆದ್ರೂ ಕೂಡ ಅವರು ಬಿಟ್ಟು ಹೋಗಲ್ಲ. ಅವ್ರಿಗೆ ಅವರೇ ಕಸ್ಟಮರ್, ಅವರೇ ಟೈಲರ್ ಬೇಕು. ಅವರು ಪ್ರೌಡ್ ಫೀಲಾಗಿ ಹೇಳ್ತಿರ್ತಾರೆ, ಇವ್ರು ನಮ್ಮ ಟೈಲರು, ನಮ್ಮ ಟೈಲರ್ ಹತ್ರನೇ ನಾನು ಕೊಡ್ತೀನಿ, ಬೇರೆಯವ್ರ ಹತ್ರ ನಾನು ಕೊಡಲ್ಲ ಅನ್ನೋ ಫೀಲಿಂಗ್ಸ್ನಲ್ಲಿ ಅವರು ಒಂದೇ ಕಸ್ಟಮರ್ ಒಂದೇ ಟೈಲರ್ನ ಅವ್ರು ಫಿಕ್ಸಾಗಿ ಇಟ್ಕೊಂಡು ಲೂಸು ಟೈಟು ಏನಿದ್ರು ಕೂಡ ಅವ್ರ ಹತ್ರ ಸರಿ ಮಾಡಿಸ್ಕೊತ ಮಾಡಿಕೊಂಡು ಹೋಗೋ ಅಂಥ ಕಸ್ಟಮರ್ಸು ಇದ್ದಾರೆ. ಇನ್ನು ಸೆಕೆಂಡ್ ಫಸ್ಟ್ ಕ್ಯಾಟಗರಿ ಇವ್ರದ್ದು. ಸೆಕೆಂಡ್ ಕಸ್ಟಮರ್ ಬಂದರೆ, ಸೆಕೆಂಡ್ ಕ್ಯಾಟಗರಿ ಕಸ್ಟಮರ್ ಬಂದರೆ ಅವರು ಒಂದು ಅಂಗಡಿಯಲ್ಲಿ ಸ್ಟಿಚ್ ಮಾಡಿಸಲ್ಲ. ಅವ್ರಿಗೆ ಇಷ್ಟ ಬಂದಿದ್ದ ಅಂಗಡಿ ಒಂದು ಹತ್ತು ಅಂಗಡಿ ಸುತ್ತಾಡ್ತಾರೆ ಅವರು. ಸುತ್ತಾಡ್ಬಿಟ್ಟು ಎಲ್ಲಿ ರೇಟ್ ಕಡಿಮೆ ಅದು ಅಂದರೆ ಅಲ್ಲಲ್ಲಿ ಹೊಲಿಸ್ತಾರೆ. ಅವ್ರು ಎಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಸ್ಯಾಟಿಸ್ಫ್ಯಾಕ್ಷನ್ ಅಂಬೋದು ಎಲ್ಲಿ ಆಗಲ್ಲ. ಅವರು ಒಂದಲ್ಲಿ ಹೋದರೆ ಅವ್ರಿಗೆ ರೇಟ್ ಕಡಿಮೆ ಇದ್ದರೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾರೋ, ಇಲ್ಲಾಂದರೆ ಫಿಟ್ಟಿಂಗ್ ಕರೆಕ್ಟ್ ಇದ್ದರೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾರೋ ಅದು ಗೊತ್ತಿಲ್ಲ. ಬಟ್ ಒಂದಲ್ಲಂತೂ ಅವರು ಫಿಕ್ಸ್ ಆಗಲ್ಲ. ಯಾಕಂದರೆ ಈ ಪಕ್ಕದ ಫಸ್ಟ್ ಬಂದು ಅವ್ರು ಕೇಳೋದೇನು ಗೊತ್ತಾ, ರೇಟು. ನಿಮ್ಮ ಹತ್ರ ರೇಟ್ ಏನಿದೆ ಅಂತ ಕೇಳ್ತಾರೆ. ಇದಪ್ಪ ನಮ್ಮ ರೇಟು ಒಂದು ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿನೋ ಹೇಳ್ತೀವಿ ನಾವು, ಮುನ್ನೂರೈವತ್ತು ನಾನ್ನೂರು ನಾನ್ನೂರೈವತ್ತು ಈ ಥರ ಅವ್ರವ್ರ ಮೇಲೆ ಡಿಪೆಂಡಾಗಿ ಅವ್ರು ಹೇಳ್ತಿರ್ತಾರೆ. ಅವ್ರಿಗೆ ರೇಟು ಫಸ್ಟು ಓಕೆ ಆಗಲ್ಲ, ಮ್ಯಾಕ್ಸಿಮಮ್ ಓಕೆ ಆಗಲ್ಲ. ಯಾಕಂದರೆ ಅವ್ರಿಗೆ ಕಡಿಮೆ ರೇಟಲ್ಲಿ ಬೇಕು, ಚೆನ್ನಾಗಿ ಸ್ಟಿಚಿಂಗು ಸೂಪರಾಗಿರಬೇಕು. ಆ ಥರ ಕಸ್ಟಮರು ಈ ಕ್ಯಾಟಗರಿ ಸೆಕೆಂಡ್ ಕ್ಯಾಟಗರಿ ಅವರೇ ಬರೋದು. ಚೆನ್ನಾಗಿರ್ಬೇಕು, ಫಿಟ್ಟಿಂಗೆಲ್ಲ ಪರ್ಫೆಕ್ಟಾಗಿ ಬಂದಿರಬೇಕು, ಮತ್ತು ರೇಟು ಕಡಿಮೆ ಇರಬೇಕು, ಮತ್ತು ಟೈಮಿಂಗ್ಸು ಕೊಡಲ್ಲ. ಈ ಥರನೇ ಕಸ್ಟಮರ್ ಬರ್ತಾರೆ. ಅಸಲು ಬರೋ ಪ್ರಾಬ್ಲಮ್ ಎಲ್ಲ ನಮಗೆ ಇದೇ ಥರ ಕಸ್ಟಮರ್ ಹತ್ರನೇ ಪ್ರಾಬ್ಲಮ್ ಬರೋದು. ಸರಿ ಬಿಡಪ್ಪ, ನಮ್ಮ ಟೈಮಿಂಗ್ ಕೊಟ್ಟಿಲ್ಲ, ಸರಿ ಏನೋ ದುಡ್ಡು ಬರುತ್ತಲ್ಲ ತೊಗೊಳ್ಳೋಣ ಬಿಡು, ಒಂದು ಬ್ಲೌಸ್ ಬಂದರೆ ನಮ್ಗೆ ಏನಕ್ಕನ ಆಗುತ್ತಾ ಅನ್ನೋ ವಿಷಯದಲ್ಲಿ ನಾವು ತೊಗೊಂಡಿವಂದರೆ ಅದು ಮಾಡೋದು ನಾವು ಫಸ್ಟ್ ತಪ್ಪೇ ಆಗುತ್ತೆ. ಯಾಕಂದರೆ ಅವ್ರು ಎಂದಿಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಮೇನ್ ಪಾಯಿಂಟ್ ಏನು ಗೊತ್ತಾ, ಅವ್ರ ಬಾಡಿನಲ್ಲಿ ಅಲ್ಟ್ರೇಷನ್ ಬಾಡಿ ಆಗಿರುತ್ತೆ. ಚೆಸ್ಟು ಒಂಥರ ಇರುತ್ತೆ, ಈ ಸ್ಲೀವ್ಸ್ ಒಂಥರ ಇರುತ್ತೆ, ಅವ್ರ ಹಾರ್ಮೋಲು ಏನಕ್ಕೆ ಏನಕ್ಕೆ ಬಾಡಿನಲ್ಲಿ ಒಂದಕ್ಕೊಂದು ಸಂಬಂಧ ಇರಲ್ಲ. ಕೆಲವೊಂದು ಕಸ್ಟಮರ್ಗೆ ಪರ್ಫೆಕ್ಟ್ ಮೆಜರ್ಮೆಂಟ್ ಸಿಗ್ತವೆ, ಕೆಲವೊಂದು ಕಸ್ಟಮರ್ಗೆ ಮೆಜರ್ಮೆಂಟೇ ಸಿಗಲ್ಲ. ಅವರು ಒಂದು ಮಾಡೋಕ್ಕೋದ್ರೆ ಇನ್ನೊಂದು ಲೂಸ್ ಆಗುತ್ತೆ, ಇನ್ನೊಂದು ಮಾಡೋಕ್ಕೋದ್ರೆ ಇನ್ನೊಂದು ಟೈಟ್ ಆಗುತ್ತೆ. ಈ ಥರ ಪರಿಸ್ಥಿತಿ ನಮ್ಗೆ ಟೈಲರ್ಗೆ ಆಲ್ಮೋಸ್ಟ್ ನಿಮಗೆ ಇದು ಅನುಭವ ಆಗಿರ್ಬೇಕು. ನನಗಾದ್ರೆ ಆಗಿತ್ತು, ನನಗೆ ತುಂಬ ಆಗಿರ್ತದೆ ಅವಾಗವಾಗ ಅನುಭವಗಳು ಇವೆಲ್ಲನೂ. ಈ ಥರ ಕಸ್ಟಮರ್ನು ಬರ್ತಾರೆ. ಎಷ್ಟು ನಾವು ಚೆನ್ನಾಗಿ ಮಾಡಿಕೊಟ್ರು ಅವರು ಒಪ್ಪಲ್ಲ. ಕೆಲವೊಂದು ಕಸ್ಟಮರ್ಸು ಈ ಥರನೇ ಇರ್ತಾರೆ. ಆಮೇಲೆ ಸರಿ ಬಿಡು, ಏನೋ ಹೊಲ್ದು ಕೊಟ್ಟಿವಿ, ತಗೊಂಡಿವಿ, ಹೊಲ್ದು ಕೊಟ್ಟಿವಿ, ಟೈಮಿಂಗ್ಸ್ ಕೊಡಲ್ಲ. ಒಂದಿಂದಲೂ ಒಂದೆರಡು ಬ್ಲೌಸ್ ಹೊಲ್ದು ಕೊಟ್ಟಿರ್ತೀವಿ ಅಂದ್ಕೊಳ್ಳಿ ಸಪೋಸ್, ಆ ಎರಡು ಬ್ಲೌಸು ಕೂಡ ತೊಗೊಂಡೋಗ್ಬಿಟ್ಟು ಮತ್ತೆ ರೇಟು ಅವ್ರು ಈ ರೇಟ್ ಅಂತ ಹೇಳಿರ್ತಾರೆ ನಮಗೆ, ಒಂದು ತ್ರೀ ಹಂಡ್ರೆಡು ಫೋರ್ ಹಂಡ್ರೆಡು ಹೇಳ್ತಾರೆ. ಆ ರೇಟು ನಾವು ಅವರು ಐವತ್ತು ರೂಪಾಯಿ ಬಿಡಿರಿ ತಗೋ ಕಲ್ಕ ಬ್ಲೌಸ್ ತೊಗೊತಾರೆ, ಐವತ್ತು ರೂಪಾಯಿ ಬಿಡಿರಿ ಎರಡು ಬ್ಲೌಸ್ ಹೊಲ್ಸಿನಲ್ವ, ಮತ್ತೆ ಬರ್ತೀನಿ ನಾನು ನಾಳೆ ನಾಡ್ದು ಮತ್ತೆ ಒಂದು ನಾಲ್ಕು ಬ್ಲೌಸ್ ತೊಗೊಂಡು ಬರ್ತೀನಿ, ಇನ್ನೊಂದು ಐವತ್ತು ರೂಪಾಯಿ ಬಿಡಿರಿ ಅಂತಾರೆ. ಸಪೋಸ್ ನಾವು ಬಿಟ್ಟಿಲ್ಲ, ಬಿಡಲ್ಲ ರೀ ನಮ್ಗೆ ಆಗಲ್ಲ, ವರ್ಕೌಟ್ ಆಗಲ್ಲ, ನಮ್ಗೆ ಬಿಡೋಕ್ಕಾಗಲ್ಲ, ನಾವು ಇದೇ ರೇಟಲ್ಲೇ ಸ್ಟಿಚ್ ಮಾಡ್ತೀವಿ ಅಂತ ನಾವು ಹೇಳಿವಿ ಅಂದ್ಕೊಳ್ಳಿ. ಆವಾಗ ಕೊಡ್ತಾರೇನೋ, ಕೊಟ್ಟು ಕೊಟ್ಬಿಟ್ಟೆ ಅಂದರೆ ಹೋಗ್ತಾರೆ. ಹೋದ್ಮೇಲೆ ಹಿಂದಲ್ಲೇ ಒಂದು ಅರ್ಧ ಗಂಟೆಗೋ ಒಂದು ಮುಕ್ಕಾಲು ಗಂಟೆಗೋ ಫೋನ್ ಬಂದೇ ಬರುತ್ತೆ. ನಮ್ಮ ನಂಬರ್ ತೊಗೊಂಡು ಹೋಗಿರ್ತಾರಲ್ವ, ಫೋನ್ ಮಾಡ್ತಾರೆ, ಮೇಡಮ್ ನಿಮ್ಮ ಬ್ಲೌಸ್ ಈ ಥರ ಕೊಟ್ಟಿದ್ದೀರಾ, ನಮ್ಮ ಬ್ಲೌಸ್ ಚೆನ್ನಾಗಾಗಿಲ್ಲ, ನೀವು ನೋಡಿದ್ರೇನು ಒಂದು ರೂಪಾಯಿ ಬಿಡಲಿಲ್ಲ ನಮಗೆ, ನೀವು ಈ ಥರ ಮಾಡಿಕೊಟ್ಟಿದ್ರ ಅಂತ ಹಂಡ್ರೆಡ್ ಪರ್ಸೆಂಟ್ ಕಂಪ್ಲೇಂಟ್ ಕೊಡೇ ಕೊಡ್ತಾರೆ. ಅವ್ರ ಬಾಡಿನಲ್ಲಿ ಪ್ರಾಬ್ಲಮ್ಸ್ ಇರೋದು ಹೇಳಲ್ಲ ಅವರು. ಅವರು ಅವ್ರು ಕೊಟ್ಟಿದ್ದು ದುಡ್ಡಿಗೆ ಅವ್ರ ಟೈಮಿಂಗ್ಸ್ ಕೊಟ್ಟು ನಾವು ಸ್ವಲ್ಪ ಟೈಮಿಂಗ್ಸ್ ಹೆಚ್ಚು ಕಡಿಮೆ ಆದರೆ, ಸಪೋಸ್ ಒಂದು ಅರ್ಧ ಗಂಟೆ ಲೇಟ್ ಆದರೆ ಕೂಡ ನೀವು ನಮ್ಮ ಟೈಮಿಂಗ್ ಕೊಟ್ಟಿಲ್ಲ, ಒಂದು ಐವತ್ತು ರೂಪಾಯಿ ಕಡಿಮೆ ತೊಗೋರಿ, ನಾವು ಹೇಳಿ ಟೈಮ್ ಕೊಟ್ಟರೆ ಕೊಡ್ತಿದ್ದು ದುಡ್ಡು ನಿಮಗೆ, ಈ ಥರನೂ ಮಾತಾಡ್ತಾರೆ. ಒಂದು ಥರ ಮಾತಾಡಲ್ಲ ರೀ ಕಸ್ಟಮರ್ ಅಂಬೋರು, ನೂರು ಮಾತಾಡ್ತಾರೆ ಅವರು. ಯಾರೋ ಒಂದು ಹತ್ತು ಜನ ಹದಿನೈದು ಜನ ಮಾತ್ರ ಅಂದರೆ ಸ್ವಲ್ಪ ಜನ ಮಾತ್ರ ಪಾಪ ಸುಮ್ಮನೆ ತೊಗೊಂಡೋಗೋರು ಇದ್ದಾರೆ. ಆದರೆ ಆರ್ಗ್ಯುಮೆಂಟ್ ಮಾಡೋ ಕಸ್ಟಮರ್ ಮಾತ್ರ ತುಂಬ ಇದ್ದಾರೆ. ಥರ್ಡ್ ಪಾರ್ಟಿ ಅಂದರೆ ಮೂರನೇ ವಾರ ಬಂದ್ಬಿಟ್ಟು ಇವ್ರು ಹೇಗಿರ್ತಾರೆ ಗೊತ್ತಾ, ಎಷ್ಟು ದುಡ್ಡಾರ ಕೊಡ್ತಾರೆ, ಬಟ್ ಪಕ್ಕ ಫಿಟ್ಟಿಂಗ್ ಬೇಕು. ಅವರು ಸ್ವಲ್ಪ ಬಾಡಿ ಮೆಜರ್ಮೆಂಟೇ ಕೊಡ್ತಾರೆ. ಅವರು ಬಲ್ ಬ್ಲೌಸ್ ಇದ್ರೂ ಯಾಕೆ ಅವ್ರಿಗೆ ಅದು ಸರೋಗಿಲ್ಲ, ಇದು ನನ್ನ ಬ್ಲೌಸ್ ಇದು ಬಾಡಿ ಮೆಜರ್ಮೆಂಟ್ ತೊಗೊಂಡು ಹೊಲ್ದು ಕೊಡ್ರಿ ಅಂತಾರೆ. ಸರಿ ಬಿಡಪ್ಪ ನಾವು ಮಾಡ್ಕೊಡೋಣ ಅಂತಂದು ಬಾಡಿ ಮೆಜರ್ಮೆಂಟ್ ತೊಗೊಂಡು ನಾವು ಬಾಡ್ ಮಾಡಿಕೊಟ್ಟಿರ್ತೀವಿ. ಆಮೇಲೆ ದುಡ್ಡು ನಾವು ಹೇಳ್ದಷ್ಟೇ ಕೊಟ್ಟಿರ್ತಾರೆ ಅವರು, ಇನ್ನೂ ಒಂದು ರೂಪಾಯಿ ಕಡಿಮೆ ಕೊಡಲ್ಲ, ಕೊಟ್ಟಿರ್ತಾರೆ. ಆಮೇಲೆ ಅದು ಹಾಕ್ಕೊಂಡು ನೋಡಿದ್ರು ಒಂದು ಸ್ವಲ್ಪ ಲೂಸ್ ಆಯ್ತಂದರೆ ನೀವು ಹೇಳ್ದಷ್ಟು ದುಡ್ಡು ಕೊಟ್ಟಿದ್ವಿ, ನಿಮ್ಮ ಬ್ಲೌಸ್ ಎಲ್ಲಿ ಬೇಕಾದ್ರೆ ಹಿಂಗೆ ಲೂಸು ಹಂಗೆ ಲೂಸು ಅಂತಂದು ಮತ್ತೆ ಅವರು ಒಂದು ಕಂಪ್ಲೇಂಟ್ ತೊಗೊಂಡೇ ಬರ್ತಾರೆ. ಸರೋಯ್ತಂದ್ರೆ ಸರೋಯ್ತು, ನಮ್ಮ ಅದೃಷ್ಟಕ್ಕೆ ಬಿಟ್ಟಿತ್ತದು. ಸರೋಗಿಲ್ಲ ಅಂತ ಮಾತ್ರ ಪ್ರಾಬ್ಲಮ್ಸ್ ಆಯ್ತಂದ್ರೆ ಕಂಪಲ್ಸರಿ ಅವ್ರ ಹತ್ರ ನಾವು ಬೈಸ್ಕೊಳ್ಳೇಬೇಕಾಗುತ್ತೆ. ಹೆಂಗೆ ಗೊತ್ತಾ, ನಾವು ಒಂಥರ ಕಳ್ಳರ ಥರ ಆಗಿಬಿಡ್ತೀವಿ ಅವ್ರ ಹತ್ರ ಬೈಸ್ಕೊಳ್ಳೋಕ್ಕೆ, ಆ ಥರ ಆಗಿಬಿಡುತ್ತೆ. ಒಂದೊಂದು ಸರ್ತಿ ಯಾಕಪ್ಪ ಈ ಫೀಲ್ಡಿಗೆ ಬಂದೀವಿ, ಸುಮ್ಮನೆ ಮನೆಗಿದ್ದು ಏನೋ ಇನ್ನೊಂದು ಬೇರೆ ಬಿಸ್ನೆಸ್ ಮಾಡ್ಕೋಬೋದಿತ್ತಲ್ಲ ಅನ್ನೋ ಥಾಟ್ಸ್ ಕೂಡ ಬರ್ತವೆ. ಒಂದೊಂದು ಸರ್ತಿ ತುಂಬ ತಲೆ ನೋವು ಬಂದ್ಬಿಟ್ಟು ಡಿಪ್ರೆಷನ್ ಕೂಡ ಹೋಗ್ಬಿಡ್ತೀವಿ. ಹಸುನೂ ಆಗಲ್ಲ, ಟೈಮ್ ತಿನ್ನೋ ಟೈಮ್ ಕೂಡ ಊಟ ಬೇಡ ಬಿಡಪ್ಪ ಇವತ್ತು ಅವ್ರು ಅಷ್ಟು ಬ ಅವ್ರು ಬಂದು ಬಾಯಿಗೆ ಬಂದಂಗೆ ಬೈದ್ಬಿಟ್ಟು ಬ್ಲೌಸ್ ಕೂಡ ನಮ್ಮ ಮೇಲೆ ಎಸ್ದ್ಬಿಟ್ಟು ಹೋಗಿರ್ತಾರೆ ನೋಡು, ಅವತ್ತು ಊಟ ಕೂಡ ಸೇರಲ್ಲ, ಆ ಥರ ಆಗಿಬಿಡುತ್ತೆ, ಮನಸ್ಸಿಗೆ ಅಷ್ಟು ನೋವು ಆಗಿಬಿಡುತ್ತೆ. ಅದಕ್ಕೆ ನಾನು ಏನಂತೀನಿ ಅಂದರೆ ಒಂದೇ ಸಜೆಷನ್ ಇದಕ್ಕೆ, ನಾನಾದರೆ ಮ್ಯಾಕ್ಸಿಮಮ್ ನನಗೆ ಬಾಡಿನಲ್ಲಿ ಅವ್ರಿಗೆ ಪ್ರಾಬ್ಲಮ್ಸ್ ಇದ್ದಾವೆ, ಬಾಡಿ ಅಲ್ಟ್ರೇಷನ್ ಬಾಡಿ ಅಂತ ಗೊತ್ತಾಯಿತು ಅಂದರೆ ಒಂದು ಬ್ಲೌಸು ಒಂದು ಅರ್ಧ ಬ್ಲೌಸು ಒಂದು ಒಂದು ಬ್ಲೌಸ್ ಏನೋ ಹೊಲ್ದು ಕೊಟ್ಟಿನ ಅಂದ್ರೆ ಅವ್ರ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂದರೆ ಅವ್ರ ನಂಬರ್ ನಾನು ನಾನು ಅಸಲು ನಾನು ರಿಸೀವೇ ಮಾಡಲ್ಲ ಅವ್ರ ನಂಬರ್. ನಾನು ಅವ್ರನ್ನ ಅವ್ರನ್ನ ರಿಸೀವ್ ಮಾಡಲ್ಲ. ಅವ್ರು ಬಂದರೆ ಕೂಡ ಇಲ್ಲ ಮೇಡಮ್ ನನಗೆ ಆಗಲ್ಲ, ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಯಾಕಂದರೆ ಈ ಈ ಫೀಲ್ಡಲ್ಲಿ ತುಂಬ ರಿಸ್ಕ್ ತೊಗೊಳಕ್ಕೆ ಆಗಲ್ಲ. ಒಂದು ವೇಳೆ ನಾವು ಕಸ್ಟಮರ್ ಒಳ್ಳೆಯವರು ಬಿಡು, ನಾವು ಹೇಳ್ದಷ್ಟು ಕೊಟ್ಟಿದ್ದಾರೆ, ಸ್ವಲ್ಪ ಲೂಸು ಟೈಟು ಅಂತ ಬಂತು, ಇದು ಲೂಸು ಟೈಟ್ ಅನ್ನೋ ಪ್ರಾಬ್ಲಮ್ ಏನಿದೆ ಗೊತ್ತ್ರಿ, ಎಲ್ಲರಿಗೂ ಬಂದೇ ಬರುತ್ತೆ. ಎಷ್ಟು ದೊಡ್ಡ ಶಾಪ್ ಇಟ್ಕೊಂಡು ಇದ್ದರೆ ಕೂಡ, ಎಷ್ಟೇ ದೊಡ್ಡ ಎಕ್ಸ್ಪೀರಿಯನ್ಸ್ ಇದ್ದ ಟೈಲರ್ ಇದ್ದರೆ ಕೂಡ ಅದು ಕಂಪಲ್ಸರಿ ಇದೇ ಇರುತ್ತೆ, ಸ್ವಲ್ಪ ಲೂಸು ಸ್ವಲ್ಪ ಟೈಟ್ ಅನ್ನೋದು. ಕ್ಲಾತು ತುಂಬ ಥಿಕ್ನೆಸ್ಸಾಗಿ ಕ್ಲಾತ್ ಬಂದಿದ್ದರೆ ಥಿಕ್ನೆಸ್ ಕ್ಲಾತ್ ಬಂದರೆ ಟೈಟ್ ಆಗುತ್ತೆ. ಇಲ್ಲಪ್ಪ ಸ್ವಲ್ಪ ಸ್ಟ್ರೆಚಬಲ್ ಕ್ಲಾತ್ಗಳು ಇರ್ತಾವಲ್ಲ, ಅವು ಬಂದರೆ ಸ್ವಲ್ಪ ಲೂಸ್ ಆಗುತ್ತೆ. ಇದರಲ್ಲಿ ಈ ವ್ಯತ್ಯಾಸ ಅಂಬೋದು ಎಲ್ಲರಿಗೂ ಬಂದೇ ಬರುತ್ತೆ. ಬಟ್ ಶೋಲ್ಡರ್ ಡ್ರಾಪ್ ಅಂದರೆ ಕೆಲವೊಂದು ಜನಕ್ಕೆ ಶೋಲ್ಡರ್ ಈ ಥರ ಬಂದ್ಬಿಡುತ್ತೆ. ಈ ಶೋಲ್ಡರ್ ಅಂಬೋದು ಸ್ಟ್ರೇಟ್ ಆಗಿರಲ್ಲ, ಈ ಥರ ಫುಲ್ಲು ಡ್ರಾಪ್ ಆಗಿರುತ್ತೆ. ಅವ್ರಿಗೆ ಶೋಲ್ಡರ್ ನಿಲ್ಲಲ್ಲ. ಅವ್ರಿಗೆ ಕೆಲವೊಂದು ಜನ ಕೆಲವೊಂದು ಜನ ಡೋರಿಗೆ ಒಪ್ತಾರೆ, ಕೆಲವೊಂದು ಜನ ಡೋರಿ ಹಾಕೋಕ್ಕೆ ಒಪ್ಪಲ್ಲ. ಅಂಥವ್ರಿಗೆ ಶೋ ಬ್ಲೌಸ್ ಹೊಲ್ಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ. ಯಾಕಂದ್ರೆ ಫುಲ್ಲು ಶೋಲ್ಡ್ರ್ ಹಿಂಗೆ ಡ್ರಾಪ್ ಆಗಿರುತ್ತೆ, ಬ್ಯಾಕ್ ಸೈಡು ಎತ್ಕೊಂಡಿರುತ್ತೆ, ಫ್ರಂಟ್ ಸೈಡ್ ಹಿಂಗೆ ಬೊಗ್ಗಿರ್ತಾರೆ, ಇಲ್ಲಿ ರಿಂಕಲ್ಸ್ ಬಂದ್ಬಿಡುತ್ತೆ, ಇಲ್ಲಿ ಟೈಟ್ ಆಗುತ್ತೆ. ಅಯ್ಯೋ ರಾಮ, ಯಾಕೆ ಹೇಳ್ತೀರಾ, ಇಷ್ಟೆಲ್ಲ ಪ್ರಾಬ್ಲಮ್ಸ್ ಕಂಪಲ್ಸರಿ ನಾವು ಫೇಸ್ ಮಾಡೇಬೇಕಾಗುತ್ತೆ ಇವಾಗ. ಆ ಥರ ಅದಕ್ಕೋಸ್ಕರ ನಾನಾದರೆ ನಾನು ನಿಮಗೆ ಹೇಳೋ ಸಜೆಷನ್ ಏನಂದರೆ ಗೊತ್ತಾ, ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ, ನಾನೇನು ದೊಡ್ಡ motivational ಅಲ್ಲ ಹೇಳ್ತಾ ಇಲ್ಲ ನಿಮಗೆ. ನಾನು ಹೇಳೋದೇನೆಂದರೆ, ಸಪೋಸ್ ಅಂತ ಕಸ್ಟಮರ್ ಬಂದರು ಅಂದರೆ ಫಸ್ಟ್ ಟೈಮ್ ತೊಗೊಳ್ಳೋರ ಹತ್ರ ಟೈಮ್ ತೊಗೊಂಡು ಇದು ಇದೆಲ್ಲದಕ್ಕೂ ಅದೇ ಒಂದೇ ಸಲಹಾ ನಂದು, ಫಸ್ಟ್ ಅವ್ರ ಹತ್ರ ಟೈಮ್ ತೊಗೋಬೇಕು. ಅವ್ರು ಹೇಳಿ ಹೇಳಿದ ಟೈಮಿಗೆ ನಮ್ಗೆ ಆಗಲ್ಲ ಅಂತ ಹೇಳ್ಬಿಡ್ಬೇಕು. ಯಾಕಂದರೆ ಕಿರಿಕಿರಿ ಪಾರ್ಟಿಗೆ ಮಾತ್ರ, ಎಲ್ಲರಿಗಲ್ಲ ಇದು. ಯಾರಾದರೂ ನಮ್ಗೆ ತುಂಬ ಸತಾಯಿಸ್ತಾರೆ, ಒಂದು ಸಾರಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಅವ್ರು ಬಂದ ತಕ್ಷಣ ಅವ್ರ ಬಾಡಿ ಲ್ಯಾಂಗ್ವೇಜು, ಅವ್ರು ಮಾತಾಡೋ ರೀತಿಲಿಂದ ನಮ್ಗೆ ಆಟೋಮೆಟಿಕ್ ಗೊತ್ತಾಗ್ಬಿಡುತ್ತೆ, ಇವ್ರು ಇಂಥವ್ರಪ್ಪ, ಇವ್ರನ್ನ ಸ್ವಲ್ಪ ನಾವು ಹುಷಾರಾಗಿ ಇದು ಮಾಡ್ಬೇಕಂತ. ಅವಾಗ ಏನು ಮಾಡಬೇಕಾದ್ರೆ, ನಮಗೆ ಅನುಕೂಲ ಆಯಿತು, ಟೈಮ್ ಇತ್ತು, ಮಾಡಿಕೊಡೋಣ ಅಂತಂದರೆ ತಗೊಂಡು ನೀಟಾಗಿ ಮಾಡಿಕೊಟ್ಬಿಡಿ. ಇಲ್ಲಪ್ಪ ಅಂತಂದರೆ ಏನು ಮಾಡಿ, ನಮ್ಗೆ ಆಗಲ್ಲ, ಟೈಮ್ ಇಲ್ಲ, ನಮ್ಗೆ ಒಂದು ಸ್ವಲ್ಪ ಟೈಮ್ ಬೇಕ್ರಿ, ಟೈಮ್ ಆದರೆ ಹೊಲ್ದು ಕೊಡ್ತೀನಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳಿ. ಟೈಮ್ ಪ್ರಕಾರ ಅವ್ರು ಟೈಮ್ ಕೊಟ್ಟರು ಅಂದರೆ ಅದನ್ನು ನೀಟಾಗಿ ಹೊಲಿದು ಒಂದಕ್ಕೆ ಎರಡು ಸಲ ಚೆಕ್ ಮಾಡಿ, ಅವರು ಒಂದು ವೇಳೆ ನಿಮ್ಮ ಹತ್ರ ಟ್ರಯಲ್ ರೂಮ್ ಇತ್ತು, ನಿಮ್ಗೆ ಏನನ್ನ ಅನುಕೂಲ ಇದೆ ಹಾಕಿ ಅವರು ಬ್ಲೌಸ್ ವೇರ್ ಮಾಡಿ ನೋಡೋಕ್ಕೆ ಅನುಕೂಲ ಇತ್ತಪ್ಪ ಅಂದರೆ ಮಾತ್ರ ನೀವು ಅದನ್ನು ಅವ್ರಿಗೆ ಅಲ್ಲೇ ನಿಮ್ಮ ಅಂಗಡಿಯಲ್ಲೇ ಹಾಕಿ ತೋರಿಸಿ, ಏನಾರು ಫಿಟ್ಟು ಲೂಸ್ ಏನಾರು ಇದ್ದರೆ ಮಾತ್ರ ಅಲ್ಲೇ ಸರಿ ಮಾಡಿ ಕಳಿಸಿಕೊಡಿ. ಇಲ್ಲಪ್ಪ ನಾನು ಮನೇಲಿ ಹಾಕೊಂಬಂಡ್ರಿ ಏನಾರು ಇದ್ದರೆ ನಾನು ಆಮೇಲೆ ಮಾತಾಡ್ತೀನಿ ಅಂತ ಮಾತ್ರ ಕಂಪಲ್ಸರಿ ಜಗಳಗಳು ಆಗೇ ಆಗ್ತಾವೆ. ಜಗಳ ಆಗಲ್ರಿ, ಅವ್ರ ಮೇಲೆ ನಾವು ಬೈಸ್ಕೋಬೇಕಷ್ಟೇ, ಇನ್ನೇನಿಲ್ಲ. ನಾವು ಯಾಕೆ ತಿರುಗಿ ಏನಾನ ಮಾಡ ನಾವು ಏನೋ ತಿರುಗಿ ಒಂದು ಮಾತು ರಿಪೀಟ್ ಹೇಳೋಕೆ ಹೋದರೆ ಇಲ್ಲಿ ನಮ್ಮಲ್ಲಿ ಹೆಂಗೆ ಗೊತ್ತಾ, ಬೆಂಗಳೂರಲ್ಲಿ ನಾರ್ತ್ ಇಂಡಿಯನ್ಸ್ ಇರ್ತಾರಲ್ವ, ಚೀಟಿಂಗ್ ಕಂಪ್ಲೀಟ್ ಆಗ್ತದೆ, ಚೀಟಿಂಗು ಕೇಸ್ ಹಾಕ್ತೀವಿ ಅಂತಾರೆ, ಪೊಲೀಸ್ ಕಂಪ್ಲೇಂಟು ಮಾಡ್ತೀನಿ, ನೀವು ಚೀಟಿಂಗ್ ಮಾಡಿರ, ನಮ್ಮ ಬಟ್ಟೆ ಎಲ್ಲ ಹಾಳು ಮಾಡಿದಿರ, ನಮ್ಗೆ ಅಷ್ಟು ದುಡ್ಡಾಗಿದೆ ಇಷ್ಟು ದುಡ್ಡು, ಐವತ್ತು ರೂಪಾಯಿ ಬ್ಲೌಸ್ ಇದ್ರೂ ಐದುನೂರು ರೂಪಾಯಿ ಬ್ಲೌಸ್ ಅಂತ ಹೇಳ್ತಾರೆ. ಈ ಥರ ಪ್ರಾಬ್ಲಮ್ಸ್ ಆಗ್ತವೆ. ಅವ್ರ ಬಟ್ಟೆ ಆಗಿರುತ್ತೆ, ನಾವು ಕಟ್ ಮಾಡಿರ್ತೀವಿ, ನಾವೇನು ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಆ ಪ್ರಾಬ್ಲಮ್ಸು ಯಾವತ್ತೂ ಫೇಸ್ ಮಾಡೋಕೆ ಹೋರ್ ಹೋಗ್ಬೇಡ್ರಿ. ಯಾಕಂದ್ರೆ ಊರಲ್ಲಿದ್ರೂ ಇದೇ ಟೈಲರ್ಸೇ, ಸಿಟಿಯಲ್ಲಿದ್ರೂ ಇದೇ ಟೈಲರ್ಸೇ. ನೀವು ಎಲ್ಲಿ ಬೇಕಾ ಬೇಕಾದರೆ ಇರ್ರಿ, ಟೈಲರ್ ಟೈಲರೇ ಹಾಕ್ತಾರೆ, ಸ್ಟಿಚಿಂಗ್ ಮಾಡಿದ್ರೆ ಸ್ಟಿಚಿಂಗ್ ಮಾಡೋರೇ ಹಾಕ್ತಾರೆ. ಸೊ ಎಲ್ಲರ ಅನುಭವ ಒಂದೇ ಥರ ಇರುತ್ತೆ. ಅವರು ನನ್ನ ನಾನು ಇವಾಗ ಫೇಸ್ ಮಾಡಿದ ಪ್ರಾಬ್ಲಮ್ಸ್ ಎಲ್ಲರೂ ಆಲ್ಮೋಸ್ಟ್ ಫೇಸ್ ಮಾಡೇ ಇರ್ತಾರೆ. ಅದಕ್ಕಂತಲೇ ಅವರು ಒಂದು ವೇಳೆ ನಮ್ಗೆ ಯಾರಾದ್ರೂ ತಲೆನೋವು ಕಸ್ಟಮರ್ ಬಂದರು ಅಂದರೆ ಅವರು ಮಾತಾಡೋ ಪದ್ಧತಿ ಮೇಲೆ ಗೊತ್ತಾಗ್ಬಿಡುತ್ತಲ್ಲ, ಅವ್ರನ್ನ ಆ ಬ್ಲೌಸ್ಗಳನ್ನ ಒಂದು ಕೆಲಸ ಚೆಕ್ ಮಾಡಿ ನಿಮ್ಗೆ ನೀಟಾಗಿ ಮಾಡಿದ್ವಾ ಇಲ್ಲ ಅಂತ ನೋಡಿಕೊಂಡು ಒಂದು ಕೆಲಸ ಚೆಕ್ ಮಾಡಿ ನಿಧಾನ ಹೊಲ್ದು, ಆ ಬ್ಲೌಸ್ ಇದ್ದರೆ ಬ್ಲೌಸ್ ಮೆಜರ್ಮೆಂಟ್ ನೋಡ್ಕೊಳ್ಳಿ, ಬಾಡಿ ಮೆಜರ್ಮೆಂಟ್ ಇದ್ದರೆ ಬಾಡಿ ಮೆಜರ್ಮೆಂಟ್ ನೋಡಿಕೊಂಡು ನೀಟಾಗಿ ಅವ್ರನ್ನ ಕಳಿಸಿ. ಇಲ್ಲಪ್ಪ ಅಂದರೆ ಮ್ಯಾಕ್ಸಿಮಮ್ ಅವ್ರನ್ನ ಅವಾಯ್ಡ್ ಮಾಡಿ. ನಂದಾದರೆ ಸಜೆಷನ್ ಇದೆ, ನೋಡಿರಿ ನಿಮ್ಗೆ ಹೆಂಗೆ ಅನುಕೂಲ ಆದರೆ ಹಂಗಂಗೆ ನೋಡಿ. ನಾನು ಈ ವಿಡಿಯೋ ಇವತ್ತಿಗೆ ಇಷ್ಟೇ. ನೀವು ಒಂದು ವೇಳೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರಿಗಾನಿದ್ರೆ ಇಷ್ಟ ಆದರೆ ಶೇರ್ ಮಾಡಿ. Thank you, thank you for watching. Bye.